ಕಳೆದ 34 ವರ್ಷಗಳಿಂದ ವಿಜೃಂಭಣೆಯಿಂದ ಆಚರಿಸಲ್ಪಡುತ್ತಾ ಇರುವ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ವೈಭವದ ದಸರಾ ಮಹೋತ್ಸವಕ್ಕೆ ಮಾಜಿ ಕೇಂದ್ರ ಸಚಿವ ಬಿ ಜನಾರ್ದನ ಪೂಜಾರಿಯವರು ಅಧಿಕೃತ ಚಾಲನೆ ನೀಡಿದರು. ಗುರುಪೂಜೆಯೊಂದಿಗೆ ಕುದ್ರೋಳಿ ಕ್ಷೇತ್ರದ ನವರಾತ್ರಿ ಉತ್ಸವವು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಆರಂಭಗೊಂಡಿತು. ನಾರಾಯಣ ಗುರುಗಳಿಗೆ ಕ್ಷೇತ್ರದ ದೇವರು ಹಾಗೂ ಪರಿವಾರ ದೈವಗಳಿಗೆ ವಿಶೇಷ ಪೂಜೆಯ ಬಳಿಕ ನವರಾತ್ರಿ ಉತ್ಸವದ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಯಿತು. ಮೆರವಣಿಗೆಯಲ್ಲಿ ಶಾರದೆಯನ್ನ ಹೊತ್ತು ತಂದ ಭಕ್ತರು ಇಲ್ಲಿನ ದರ್ಬಾರ್ ಹಾಲ್ನಲ್ಲಿ ಶಾರದೆಯನ್ನ ಪ್ರತಿಷ್ಠಾಪಿಸುವ ಮೂಲಕ ದಸರಾ ಉತ್ಸವಕ್ಕೆ ವಿದ್ಯುಕ್ತ ಚಾಲನೆ ನೀಡಲಾಗಿದೆ. ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಪುನರ್ನಿರ್ಮಾಣದ ರೂವಾರಿ ಹಾಗೂ ದಸರಾ ಉತ್ಸವದ ಕಾರಣೀಕರ್ತರು ಮಾಜಿ ಕೇಂದ್ರ ಸಚಿವ ಬಿ ಜನಾರ್ದನ ಪೂಜಾರಿ ದಸರಾ ಉತ್ಸವವನ್ನು ಉದ್ಘಾಟಿಸಿದ್ದಾರೆ.
ಒಳಗಿರುವ ಎಲ್ಲ ದೇವರುಗಳು ಅವರು ಈ ಯಶಸ್ವಿಗೆ ಕಾರಣ ಆಗಿದ್ದಾರೆ. ನಾನಲ್ಲ. ನಾನು ಅಂತ ಹೇಳಿದರೆ ನನ್ನಂಥ ಮೂರ್ಖ ಈ ಜಗತ್ತಿನಲ್ಲಿ ಇಲ್ಲ ಅಂತ ಹೇಳಿದೆ ನಾನು. ಅದಕ್ಕೆ ಪ್ರತಿ ವರ್ಷ ಬನ್ನಿ, ನಿಮ್ಮಿಂದ ಈ ವೈಭವವನ್ನು ನೀವು ನಾವಲ್ಲ ಜಗತ್ತು ನೋಡ್ತದೆ ಅಂತ ಹೇಳಿದರೆ ಅದಕ್ಕೆ ದೇವರು ನಿಮಗೆ ಒಳ್ಳೆಯದು ಮಾಡ್ತಾರೆ, ನಿಮ್ಮ ಕುಟುಂಬಕ್ಕೆ ಒಳ್ಳೆಯದು ಮಾಡ್ತಾರೆ, ನಿಮ್ಮ ಮಕ್ಕಳಿಗೆ ಎಲ್ರಿಗೆ ಒಳ್ಳೆಯದು ದೇವರು ಮಾಡ್ತಾರೆ.
ಈ ಸಲದ ದಸರಾ ಸಂದೇಶ ಏನು ನಿಮ್ಮ?
ಈ ಸಲದ ದಸರಾ ಎಲ್ಲಿಗೆ ಸೀಮಿತ ಆಗುವುದಿಲ್ಲ, ಇದು ಮುಂದುವರಿಕೊಂಡು ಹೋಗ್ತದೆ. ಅದಕ್ಕೆ ಹೇಳಿದೆ ನಾನು, ಯಾರು ಇದನ್ನು ನಿಲ್ಲಿಸಲಿಕ್ಕೆ ಆಗುವುದಿಲ್ಲ ಅಂತ. ನಿಮ್ಮನ್ನು ಯಾರು ಕರೆದಿದ್ದಾರೆ? ನಾನು ಕರೀಲಿಲ್ಲ. ಯಾಕೆ ನೀವು ಬಂದ್ರಿ? ದೇವಿ ಎಲ್ಲ ದೇವರುಗಳಲ್ಲಿದ್ದದ್ದು ನಿಮ್ಮನ್ನು ಎಳೆದು ತಂದು ನೋಡಿ, ನಿಮ್ಮ ಶಕ್ತಿ ಎಷ್ಟು ಅಂತ ನೋಡಿಯಪ್ಪ ಅಂತ ಕರೆದು ಎಳೆದುಕೊಂಡು ಬಂದಿದ್ದಾರೆ ಇಲ್ಲೆಲ್ಲ ದೇವರುಗಳು.
ಮಂಗಳೂರು ದಸರಾ ತಮಗೆಲ್ಲರಿಗೂ ತಿಳಿದಿರುವಂತೆ ಈ ಜಗತ್ತಿಗೆ ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಎನ್ನುವಂಥ ಅದ್ಭುತ ಸಂದೇಶವನ್ನು ಕೊಟ್ಟಿರುವಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ ಸ್ಥಾಪನೆ ಮಾಡಿರುವಂಥ ನಮ್ಮ ಕ್ಷೇತ್ರದಿಂದ ವತಿಯಿಂದ ಆಗ್ತಿರುವಂಥದ್ದು ನಮಗೆಲ್ಲ ಹೆಮ್ಮೆಯ ವಿಚಾರ. ಕಳೆದ 34 ವರ್ಷಗಳಿಂದ ಈ ಉತ್ಸವ ಇವತ್ತು ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ವಿಶ್ವವಿಖ್ಯಾತಗೊಂಡಿರುವುದು ಕೂಡ ಅಷ್ಟೇ ಸತ್ಯ. ಈ ಬಾರಿಯ ದಸರಾ ಉತ್ಸವಕ್ಕೂ ಕೂಡ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದೇವೆ. ಈಗಾಗಲೇ ಒಂದು ಪೂರ್ವ ಸಿದ್ಧತೆಗಳು ಅಂತಿಮ ಹಂತದಲ್ಲಿದೆ. ನಾಡಿದ್ದು 3ನೇ ತಾರೀಕಿಗೆ, ಗುರುವಾರ ದಿವಸ 3ನೇ ತಾರೀಕಿಗೆ 8:30 ಗಂಟೆಗೆ ಗುರು ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮಗಳು ಜರಗಲಿಕ್ಕಿದೆ. ನಂತರ 11 ಗಂಟೆಗೆ ಸರಿಯಾಗಿ ಶ್ರೀ ಕ್ಷೇತ್ರದ ದರ್ಬಾರ್ ಮಂಟಪದಲ್ಲಿ ನವದುರ್ಗೆಯರು, ಮಹಾಗಣಪತಿ ಹಾಗೆಯೇ ಶಾರದಾ ಮಾತೆಯ ಪ್ರತಿಷ್ಠಾಪನೆಯೊಂದಿಗೆ ಇದಕ್ಕೆ ವಿದ್ಯುಕ್ತ ಚಾಲನೆ ದೊರಕಲಿದೆ. ಅದರ ನಂತರ ನಾವು ಈ ಬಾರಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ರೂವಾರಿ, ಮಂಗಳೂರು ದಸರಾದ ರೂವಾರಿ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಒಂದು ಅಮೃತ ಹಸ್ತದಿಂದಲೇ ಈ ದಸರಾದ ಉದ್ಘಾಟನೆಯನ್ನು ನಾವು ಮಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಸಂಸದರು ಹಾಗೆ ಶಾಸಕರುಗಳು, ಮಾಜಿ ಸಚಿವರುಗಳು ಎಲ್ಲರೂ ಸೇರಿಕೊಂಡು ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದರ ನಂತರ ಪ್ರತಿ ದಿವಸ ಮಧ್ಯಾಹ್ನ ಪುಷ್ಪಾಲಂಕಾರ ಮಹಾಪೂಜೆ, ಸಂಜೆ 5:30 6 ಗಂಟೆಯಿಂದ ನಮ್ಮ ಕ್ಷೇತ್ರದ ಸಂತೋಷಿ ಕಲಾ ಮಂಟಪದಲ್ಲಿ ಈ ದೇಶದ ಖ್ಯಾತ ಕಲಾವಿದರಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮಗಳು ಕೂಡ ಜರುಗಲಿಕ್ಕಿದೆ. ನಂತರ ರಾತ್ರಿ 8:15 ಗಂಟೆಗೆ ಪುಷ್ಪಾಲಂಕಾರ ಮಹಾಪೂಜೆಯಾಗಿ ಉತ್ಸವದೊಂದಿಗೆ ಅವತ್ತಿನ ಕಾರ್ಯಕ್ರಮಗಳು ಕೊನೆಗೊಳ್ತವೆ. ಹಾಗೆ 9ನೇ ತಾರೀಕಿಗೆ ವಿಶೇಷವಾಗಿ ನಾವು ಕ್ಷೇತ್ರದಲ್ಲಿ ಸಾಮೂಹಿಕ ಚಂಡಿಕಾ ಯಾಗವನ್ನು ನಾವು ಇಟ್ಕೊಂಡಿದ್ದೇವೆ. ಹಾಗೆಯೇ 11ನೇ ತಾರೀಕಿಗೆ ಚಂಡಿಕಾ ಹೋಮ ಹಾಗೂ ಹಗಲೋತ್ಸವ, ಹಾಗೆ 12ನೇ ತಾರೀಕಿಗೆ ಶತಸಹಸ್ರಾಭಿಷೇಕ, ಹಾಗೆ ಮಹಾ ಅನ್ನ ಸಂತರ್ಪಣೆ, ಹಾಗೆ 13ನೇ ತಾರೀಕಿಗೆ ಸಂಜೆ 4 ಗಂಟೆಗೆ ಈ ಮಂಗಳೂರು ದಸರಾದ ವೈಭವಯುತವಾದಂಥ ಮೆರವಣಿಗೆ ಸಾಗಲಿಕ್ಕಿದೆ. ಈ ಬಾರಿಯೇ ವಿಶೇಷವಾಗಿ ನಾವು ಒಂದು ಬಹುಭಾಷಾ ಕವಿಗೋಷ್ಠಿಯನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ. ನಮ್ಮ ರಾಜ್ಯ ಕಂಡಂಥ ಶ್ರೇಷ್ಠ ಕವಿ ಅಮೃತ ಸೋಮೇಶ್ವರ ಅವರ ಸವಿನೆನಪಿಗಾಗಿ ಬಹುಶಃ 10 ಭಾಷೆಯ ಕವಿಗಳು ಈ ಒಂದು ಕವಿಗೋಷ್ಠಿಯಲ್ಲಿ ಭಾಗವಹಿಸ್ತಿರುವಂಥದ್ದು ವಿಶೇಷ. ಈ ಕಾರ್ಯಕ್ರಮ 4ನೇ ತಾರೀಕಿಗೆ ಜರಗಲಿಕ್ಕಿದೆ. ಹಾಗೆಯೇ 6ನೇ ತಾರೀಕಿಗೆ ಬೆಳಿಗ್ಗೆ 5:30 ಗಂಟೆಗೆ ಸರಿಯಾಗಿ ಈ ಕ್ಷೇತ್ರದಿಂದ ಆರಂಭಗೊಳ್ಳುವಂತಹ ಹಾಫ್ ಮ್ಯಾರಥಾನ್ ಕಾರ್ಯಕ್ರಮ. ಇದರಲ್ಲೂ ಕೂಡ ಸುಮಾರು ದೇಶಾದ್ಯಂತ ಸುಮಾರು 2000ದಷ್ಟು ಸ್ಪರ್ಧಿಗಳು ಭಾಗವಹಿಸುವಂಥ ನಿರೀಕ್ಷೆ ಇದೆ. ಇದನ್ನು ನಾವು ಡ್ರಗ್ ಮುಕ್ತ ನಮ್ಮ ಜಿಲ್ಲೆಯನ್ನು ಮಾಡಬೇಕು, ಹಾಗೆ ಒಂದು ಸಂದೇಶವನ್ನು ಕೊಡುವಂಥ ಪ್ರಯತ್ನ, ಸಾಮರಸ್ಯದ ಮಂಗಳೂರನ್ನು ನಾವು ಕಾಣಬೇಕು ಅನ್ನುವಂಥ ಒಂದು ವಿಶೇಷ ಒಂದು ಸಂದೇಶ ಈ ಮ್ಯಾರಥಾನ್ ಮೂಲಕ, ಈ ಮಂಗಳೂರು ದಸರಾ ಮೂಲಕ ಜನಗಳಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದರ ಒಟ್ಟಿಗೆ ನಾವು ಇವತ್ತು ಭಾಗವಹಿಸಲು ಬರುವಂಥ ಎಲ್ಲ ಟ್ಯಾಬ್ಲೋ ಆರ್ಗನೈಸರ್ಸಿಂದ, ಹಾಗೆಯೇ ನಿಮ್ಮ ಮುಖಾಂತರ ಮಂಗಳೂರು ಇದರಲ್ಲಿ ವೈಭವಯುತವಂಥ ದಸರಾ ಮೆರವಣಿಗೆಯಲ್ಲಿ ಭಾಗವಹಿಸುವಂತಾರೆ, ದಯವಿಟ್ಟು ಇದೊಂದು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿರುವುದರಿಂದ ಯಾರೂ ಕೂಡ ಅಮಲು ಪದಾರ್ಥಗಳನ್ನು ಸೇವಿಸದೆ ಡ್ರಗ್ ಮುಕ್ತರಾಗುವಂಥ ಶಪಥವನ್ನು ಈ ದಸರಾದೊಂದಿಗೆ ಮಾಡಬೇಕೆನ್ನುವಂಥದ್ದು ನಮ್ಮೆಲ್ಲರ ಈ ಕ್ಷೇತ್ರದ ಒಂದು ಎಲ್ಲರ ಆಡಳಿತ ಸಮಿತಿಯ ಒಂದು ಮಹದಾಶೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
Special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.